ನಿಮ್ಮ ಟಿವಿ ಫೈವ್ ವರದಿ ಮಾಡಿ ಕೈ ಬಿಟ್ಟಿರಲಿಲ್ಲ. ದಾಖಲೆ ಸಮೇತ ಈ ಒಂದು ನಕಲಿ ಕಂಚಿನ ಪ್ರತಿಮೆಯ ಅಸಲಿಯತ್ತು ಏನು ಅದನ್ನ ಕೂಡ ಅನಾವರಣ ಮಾಡಿತ್ತು. ಸುತ್ತಿಗೆಯಲ್ಲಿ ಬಡಿದು ನೋಡಿದಾಗ ಕಂಚು ಉದುರುತ್ತಾ ಇತ್ತು. ಆದ್ರೆ ಅದು ಕಂಚಲ್ಲ, ಪೂರ್ತಿ ಕಂಚಿನ ಪ್ರತಿಮೆ ಅಲ್ಲ ಅದು. ದಾಖಲೆ ಸಮೇತ ನಕಲಿ ಕಂಚಿನ ಪ್ರತಿಮೆಯ ಅಸಲಿಯತ್ತನ್ನ ತೋರಿಸ್ಕೊಟ್ಟಿದ್ವಿ. ಸುತ್ತಿಗೆಯಲ್ಲಿ ಬಡ್ದಂತಹ ಸಂದರ್ಭದಲ್ಲಿ ಕಂಚು ಅಂದ್ರೆ ಕಂಚಿನ ಪುಡಿ ಇರುತ್ತಲ್ಲ, ಅದು ಉದುರುತ್ತಾ ಇತ್ತು. ಸ್ಥಳಕ್ಕೆ ತೆರಳಿ ಕಂಚಿನದ್ದು ಎನ್ನಲಾದ ಫೈಬರ್ ಪ್ರತಿಮೆ ಬಗ್ಗೆ ವರದಿಯನ್ನ, ಸುದ್ದಿಯನ್ನ ಬಿತ್ತರಿಸಿದ್ವಿ. ದಾಖಲೆಗಳಿಂದಾನೇ ಇದ್ರ ಬಗ್ಗೆ ಅನಾವರಣವಾಗಿತ್ತು, ಇದರ ಅಸಲಿಯತ್ತು ಏನು ಅಂತ. ಸೌಂಡ್ ಬರುತ್ತಲ್ವಾ, ಕಂಚಿನದ್ದಾದ್ರೆ ಬರುವಂತಹ ಆ ಶಬ್ದವೇ ಬೇರೆ, ಇನ್ನು ಫೈಬರ್ನದ್ದಾದ್ರೆ ಸೌಂಡ್ ಅದು ಬರೋದೇ ಇಲ್ಲ. ಹಾಗಾಗಿ ಸ್ಥಳಕ್ಕೆ ತೆರಳಿ ಆ ಒಂದು ಪ್ರತಿಮೆ ಏನಿದೆ ಕಂಚಿನದ್ದ ನಿಜವಾಗ್ಲು ಅಥವಾ ಫೈಬರ್ನಿಂದ ಮಾಡಿದ್ದು ಅಂತ ಜನರು ಆರೋಪ ಮಾಡ್ತಿದಾರಲ್ಲ, ಜನರೇ ಸುಳ್ಳು ಹೇಳ್ತಿದ್ದಾರ? ಹಾಗಾದ್ರೆ ಶಾಸಕರು ಮಾಡಿದ ಸರಿನಾ? ಇದೆಲ್ಲದ್ರ ಬಗ್ಗೆ ಕೂಡ ನಿಖರವಾದ ವರದಿಯನ್ನ ಸುತ್ತಿಗೆ ಸಮೇತ ಪ್ರತಿಮೆಗೆ ಬಡ್ದು ನೋಡಿದಾಗ ಗೊತ್ತಾಗಿತ್ತು ಅದು ಫೈಬರ್ನದ್ದು. ಆಗಾಗ ತಿಂಗಳ ತಿಂಗಳ ಪೇಂಟ್ ಮಾಡ್ಲಾಗ್ತಾ ಇತ್ತು ಅಂತ. ಸುಣ್ಣ ಬಣ್ಣ ಹೇಗ್ ಮಾಡ್ತಿರೋ ಮನೆಗೆ ಹಾಗೆ ಕಂಚಿನ ಪ್ರತಿಮೆ ಅಂತ ಹೇಳ್ಕೊಂಡು ಕಂಚಿನ ಬಣ್ಣವನ್ನ ಬಡಿಯುವಂತ ಕೆಲಸ ಇದು. ರಾಜಕಾರಣಿಗಳ ಕೆಸರೆರಚಾಟ ಬರೀ ರಾಜಕಾರಣಿಗಳ ಮಧ್ಯೆ ನಡೆಯಲ್ಲ, ಈ ಧಾರ್ಮಿಕ ಭಾವನೆಗಳನ್ನ ಇಟ್ಕೊಂಡು ಕೂಡ ಪ್ರತಿಮೆಗಳ ಮೇಲ್ ಕೂಡ ಮಾಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ಟಿವಿ ಫೈವ್ ಆಗ ಬಿತ್ತರಿಸಿದಂತಹ ವರದಿಯಲ್ಲಿ ಈ ಅಂಶಗಳು ಕೂಡ ಇತ್ತು. ಅಂದ್ರೆ ನೇರವಾಗಿ ಅಲ್ಲಿ ಹೋಗಿ ಜಸ್ಟ್ ವರದಿ ಮಾಡಿ ಕೈ ಬಿಟ್ಟಿರ್ಲಿಲ್ಲ, ರಿಯಾಲಿಟಿ ಚೆಕ್ ಅನ್ನ ಕೂಡ ಮಾಡ್ಲಾಗಿತ್ತು, ಸುತ್ತಿಗೆ ಏಟನ್ನ ಕೂಡ ಕೊಡ್ಲಾಗಿತ್ತು ಪ್ರತಿಮೆಗೆ. ಕೊಡ್ಲೇಬೇಕಾಗುತ್ತಲ್ಲ, ಅದು ಒರಿಜಿನಲ್ಲೋ ಡೂಪ್ಲಿಕೇಟೋ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ. ಅಲ್ಲಿ ನೋಡ್ತಿದ್ದೀರಾ ದೃಶ್ಯಾವಳಿಗಳಲ್ಲಿ ಹೇಗೆ ಸುತ್ತಿಗೆ ಏಟನ್ನ ಕೊಡ್ತಿದ್ದಾರೆ ಅಂತ. ನೋಡಿ ಸ್ವಾಮಿ, ನಮ್ಮ ಧಾರ್ಮಿಕ ಭಾವನೆಗಳ ಹೆಸರಲ್ಲಿ ಹೇಗೆ ಮೋಸ ಮಾಡಿದ್ದಾರೆ ಅಂತ ಅಲ್ಲಿರುವಂಥ ಜನರು ಕೂಡ ಅದನ್ನೇ ಮಾಡ್ತಾ ಇರೋದು. ಸುತ್ತಿಗೆ ಏಟನ್ನ ಕೊಟ್ಟು ಇದು ನೋಡಿ ಕಂಚಿನ ಪುಡಿ ಉದುರ್ತಾ ಇದೆ ಅಷ್ಟೇ, ಆದ್ರೆ ಕಂಚಿನ ಆ ಶಬ್ದ ಬರ್ತಾ ಇಲ್ಲ ಅಂತ. ಕಂಚು ಅಂತ ಹೇಳೋದು ಅದಕ್ಕೋಸ್ಕರನೇ. ಕಂಚಿಗೂ ಫೈಬರ್ಗೂ ನೋಡಿ, ಪ್ರತಿಮೆಗೆ ಕಂಚನ್ನ ಬಳಸ್ತಾರೆ ಅಂದ್ರೆ, ಯಾವುದೋ ಒಂದು ಶಿಲೆ ಬಳಸ್ತಾರೆ ಅಂದ್ರೆ ಓಕೆ, ಫೈಬರ್ ಬಳಸ್ಕೊಂಡು ನೀವು ಪ್ರತಿಮೆ ಮಾಡಿ ಜನರಿಗೆ ಕಂಚಿನ ಪ್ರತಿಮೆ ಅಂತ ಹೇಳಿ ಈ ರೀತಿ ದೋಖಾ ಕೆಲಸಗಳನ್ನ ಮಾಡ್ತಿರಲ್ಲ, ಇದು ಎಷ್ಟು ಸರಿ ಅಂತ ನಿಮಗೆ ಅನ್ಸ್ಬೇಕು. ರಾಜಕಾರಣಿಗಳು ಅಂತ ಬಂದ್ರೆ ಒಂದು ಆಗಿನಿಂದನೂ ಕೂಡ ಬೆಲೆ ಇತ್ತು. ಯಾವ ಕಾಲದಿಂದನೂ ಕೂಡ ರಾಜಕಾರಣಿಗಳು ಅಂತ ಬಂದ್ರೆ ಜನರು ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಿದ್ರು. ಆದ್ರೆ ಇಂಥ ಕೆಲಸಗಳನ್ನ ಮಾಡಿದ್ರೆ ಹೆಂಗ್ ಬೆಲೆ ಕೊಡ್ತಾರೆ?
ಎಸ್, ಈ ಒಂದು ಪ್ರಕರಣ ಈಗ ಸಿ I ಡಿಗಂತೂ ಹಸ್ತಾಂತರ ಆಗಿದೆ. ಅದೇ ರೀತಿಯಾಗಿ ಟಿವಿ ಫೈವ್ ವರದಿ ಮಾಡಿತ್ತು, ಈಗ ಇಂಪ್ಯಾಕ್ಟ್ ಇದು, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಆದಿತ್ಯ ಲೈವ್ ಇಂದ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ಟಿವಿ ಫೈವ್ ನ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು ಇದು. ಕಂಚಿನ ಪ್ರತಿಮೆ ಅಂತ ಜನರಿಗೆ ಮೋಸಗೊಳಿಸ್ತಾ ಇದ್ದಂತಹ ಈ ಪ್ರತಿಮೆಯ ಅಸಲಿಯತ್ತು ಈಗ ಗೊತ್ತಾಗ್ತಾ ಇದೆ. ಜನರು ಏನ್ ಹೇಳ್ತಿದ್ದಾರೆ, ಇದೀಗ ಸಿ I D ಕೂಡ ಹಸ್ತಾಂತರ ಆಗಿದೆ, ಇದ್ರ ಬಗ್ಗೆ ಏನೆಲ್ಲ ಮಾಹಿತಿ ಇದೆ?
ಸೌಖ್ಯ, ನಿಜವಾಗ್ಲೂ ಕಾರ್ಕಳದ ಬೈಲೂರಿನ ಒಂದು ಪರಶುರಾಮ ಥೀಮ್ ಪಾರ್ಕ್ನಲ್ಲಿದ್ದಂತಹ ಒಂದು ಪ್ರತಿಮೆ ಕಂಚಿನದ್ದು ಅಂತ ಎಲ್ಲರೂ ನಂಬಿದ್ರು. ಯಾಕಂದ್ರೆ ಅದನ್ನ ಲೋಕಾರ್ಪಣೆ ಮಾಡಿದಂತಹ ರೀತಿ ಆ ರೀತಿ ಇತ್ತು. ಒಂದು ಸಾವಿರ ಶಂಖವನ್ನ ಊದುವ ಮೂಲಕ, ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಕೇವಲ ಒಂದಲ್ಲ ಎರಡಲ್ಲ ಮೂರು ದಿನ ಒಂದು ದೊಡ್ಡ ಕೋಟಿಗಟ್ಟಲೆ ಖರ್ಚನ್ನ ಮಾಡಿ ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡಿ ಇಡೀ ಜಗತ್ತೇ ಉಡುಪಿ ಜಿಲ್ಲೆಯ ಕಾರ್ಕಳದತ್ತ ತಿರುಗಿ ನೋಡುವಂತ ರೀತಿಯಲ್ಲಿ ಅಲ್ಲಿನ ಶಾಸಕ ಆಗಿನ ಸಚಿವ ಸುನಿಲ್ ಕುಮಾರ್ ರವರು ಒಂದು ಲೋಕಾರ್ಪಣೆಯ ಕಾರ್ಯಕ್ರಮವನ್ನ ಮಾಡಿದ್ರು. ಎಲ್ಲರೂ ಹೆಮ್ಮೆ ಪಟ್ಟಿದ್ರು. ಸುಮಾರು ಮೂವತ್ತ ಮೂರು ಅಡಿಯ ಒಂದು ಕಂಚಿನ ಪ್ರತಿಮೆ ಇಲ್ಲಿ ಪ್ರತಿಷ್ಠಾಪನೆಯಾಗಿದೆ, ನಮಗೂ ಕೂಡ ಹೆಮ್ಮೆ, ಒಂದು ದೊಡ್ಡ ಪ್ರವಾಸಿ ತಾಣವಾಗಿ ಇದು ಮಾರ್ಪಾಟಾಗುತ್ತೆ ಅನ್ನುವಂಥ ರೀತಿಯಲ್ಲೆಲ್ಲ ಒಂದು ಆಲೋಚನೆಗಳು, ನಿರೀಕ್ಷೆಗಳು ಸುತ್ತಮುತ್ತಲಿನ ಜನರಲ್ಲೂ ಕೂಡ ಇತ್ತು, ಒಂದು ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ದೃಷ್ಟಿಕೋನದಲ್ಲಿ. ಆದರೆ ದಿನ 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 ಕಳೀತಾ ಹೋದಂತೆ ಆ ಪ್ರತಿಮೆಯ ಮೇಲೆ ಜನರಿಗೆ ಅನುಮಾನ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವರಿಗೆ ಮನಸ್ಸಿನ ಒಳಗೆ ಪ್ರತಿ ಒಂದು ಅನುಮಾನ ಬಂದರೂ ಕೂಡ ಅದನ್ನು ಹೊರಗೆ ಹಾಕುವಂತ ಒಂದು ಪರಿಸ್ಥಿತಿಗಳಿರಲಿಲ್ಲ. ಇನ್ನು ಕೆಲವೊಂದಿಷ್ಟು ಜನ, ಅಂದ್ರೆ ಪ್ರಮುಖವಾಗಿ ಪರಶುರಾಮನ ಭಕ್ತರು ಅಂತ ಹೇಳ್ಬೋದು, ಅಂತರಾಳದಿಂದ ಪರಶುರಾಮನನ್ನ ಆರಾಧನೆ ಮಾಡುವಂತಹ ಜನರು ಅಂತ ಹೇಳ್ಬೋದು, ಅವರು ಒಂದು ಅನುಮಾನ ಬಂದ ಸಂದರ್ಭ ಅವರೊಂದು ತಂಡವನ್ನ ಕಟ್ಟಿಕೊಳ್ತಾರೆ. ಸಮಾನ ಮನಸ್ಕರರ ಹೋರಾಟ ತಂಡ ಅನ್ನುವಂಥ ಒಂದು ತಂಡವನ್ನ ಕಟ್ಟಿಕೊಂಡು ಇದರ ಬಗ್ಗೆ ಒಂದು ಕೂಲಂಕುಷವಾದ ಪರಿಶೀಲನೆಯನ್ನ ಕೂಡ ಮಾಡ್ತಾರೆ. ಅಂದ್ರೆ ಅಲ್ಲಲ್ಲಿ ಬಿರುಕು ಬಿಟ್ಟಂತ ದೃಶ್ಯ, ಆ ತಿಂಗಳು ತಿಂಗಳಿಗೊಮ್ಮೆ ಅವರು ಪೇಂಟ್ ಮಾಡ್ತಾರೆ, ಅದಕ್ಕೆ ಇದೆಲ್ಲ ಹೇಗೆ ಸಾಧ್ಯ ಅನ್ನುವಂಥ ರೀತಿಯ ಒಂದು ಅನುಮಾನಗಳು ಅವರ ಹತ್ರ ಮೂಡುತ್ತೆ. ದಾಖಲೆಗಳನ್ನ ಪರಿಶೀಲನೆ ಮಾಡಿದ ಸಂದರ್ಭ ಈ ಆಘಾತಕಾರಿ ಅಂಶ ಅನ್ನುವಂಥದ್ದು ಹೊರಗಡೆ ಬರುತ್ತೆ. ಕಂಚಿನದ್ದು ಅನ್ನಲಾದಂತಹ ಒಂದು ಪ್ರತಿಮೆ ಕಂಚಿನದ್ದೇ ಅಲ್ಲ ಅನ್ನುವ ರೀತಿಯ ಒಂದು ಆರೋಪಕ್ಕೆ ಪುಷ್ಟಿಯನ್ನ ನೀಡುವಂತ ಕೆಲವೊಂದಿಷ್ಟು ದಾಖಲೆಗಳು ಸಿಗುತ್ತೆ. ಟಿವಿ ಫೈವ್ ಕನ್ನಡ ಕೂಡ ಇದರ ಬಗ್ಗೆ ನಿತ್ಯ ನಿರಂತರವಾಗಿ ವರದಿಯನ್ನ ಮಾಡುತ್ತೆ. ಎಷ್ಟೇ ಆರೋಪಗಳು ಕೇಳಿ ಬಂದಿದ್ರು ಕೂಡ ಯಾವಾಗ ಟಿವಿ ಫೈವ್ ಕನ್ನಡ ಇದರ ಬಗ್ಗೆ ವರದಿಯನ್ನ ಬಿತ್ತರಿಸುತ್ತೋ ಅದಾದ ಕೂಡಲೇ ಆ ಪ್ರತಿಮೆಗೆ ಒಂದು ಟರ್ಪಲನ್ನ ಮುಚ್ಚುವಂತ ಒಂದು ಬೆಳವಣಿಗೆ ನಡೆಯುತ್ತೆ. ಆ ಟರ್ಪಲನ್ನ ಮುಚ್ಚಿದ ಬಳಿಕ ಆ ಮೇಲೆ ಡ್ರೋನ್ ಮೂಲಕ ಅದನ್ನ ಪರಿಶೀಲನೆ ಮಾಡಿದಾಗ ಅಲ್ಲಿ ಕಂಚಿನ ಪ್ರತಿಮೆಯೇ ಇರೋದಿಲ್ಲ. ರಾತ್ರೋರಾತ್ರಿ ಅರ್ಧದಷ್ಟು ಪ್ರತಿಮೆ ನಾಪತ್ತೆಯಾಗಿರುತ್ತೆ. ಯಾವ ಒಂದು ಭಾಗ ನಕಲಿ ಅಂತ ಹೇಳಲಾಗ್ತಾ ಇತ್ತು, ಯಾವ ಭಾಗ ಬಿರುಕು ಬಿಟ್ಟಿತ್ತು, ಆ ಭಾಗದ ಒಂದು ಮೂರ್ತಿ ಏನಿದೆ.
ಆದಿತ್ಯ ಆದಿತ್ಯ ಹಾಗೆ ಲೈನಲ್ಲಿ ಇರಿ, ನಾನು ನಿಮ್ಮನ್ನ ಮತ್ತೆ ಸಂಪರ್ಕ ಮಾಡ್ತೇನೆ. ಈಗ ದಿವ್ಯಾ ನಾಯಕ್ ಅವರು ಸಮಾನ ಮನಸ್ಕರ ಹೋರಾಟಗಾರರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಮ್ಯಾಮ್.
ನಮಸ್ತೆ. ಈಗ ಈ ಟಿವಿ ಫೈವ್ ವರದಿ ಮಾಡಿದಂಥ ಸಂದರ್ಭದಲ್ಲಿ ಅನೇಕ ಜನರು ಕೂಡ ಸಪೋರ್ಟ್ ಮಾಡಿದ್ರು, ಇದು ಕಂಚಿನ ಪ್ರತಿಮೆ ಅಲ್ಲ ಫೈಬರ್ದು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬಿಗ್ ಇಂಪ್ಯಾಕ್ಟ್ ಆಗಿದೆ. ಅಂದ್ರೆ ಸರ್ಕಾರ ಈಗ ಸಿ I ಡಿಗೆ ಹಸ್ತಾಂತರ ಮಾಡಿದೆ ಈ ಪ್ರಕರಣವನ್ನ. ಏನ್ ಹೇಳ್ತೀರಿ ಈ ಬಗ್ಗೆ?
ಆ, ಒಂದು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತೇನೆ ಮೇಡಮ್. ನಾನು ನಮ್ಮ ಸಮಾನ ಮನಸ್ಕರ ತಂಡಕ್ಕಿರ್ಬೋದು ಅಥವಾ ಟಿವಿ ನೈನ್ಗಿರ್ಬೋದು, ನಮ್ಮ ಈ ಹೋರಾಟದ ಜೊತೆ ಕೈ ಜೋಡಿಸಿದಂತಹ ಎಲ್ಲರಿಗೂ ಒಂದು ಧನ್ಯವಾದವನ್ನ ತಿಳಿಸ್ತೇನೆ. ಮತ್ತೆ ಸರ್ಕಾರಕ್ಕೂ ತುಂಬಾ ಟೈಮ್ ತಗೊಂಡ್ರು, ಆದ್ರೂ ಒಂದು ಸತ್ಯ ಏನು ಅಂತ ಹೊರಗ್ ಬರ್ಬೇಕು ಅಂದ್ರೆ ಇಂಥ ತನಿಖೆಗಳಾದ್ರೆ ಮಾತ್ರ ಭ್ರಷ್ಟಾಚಾರನ ನಿಲ್ಲಿಸ್ಲಿಕ್ಕಾಗ್ತದೆ. ಒಂದ್ ಸ್ವಲ್ಪ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಅಂದ್ರೆ ದೇವರ ಹೆಸರಲ್ಲಿ ಇರ್ಬೋದು, ಜನರ ದುಡ್ಡಲ್ಲಿ ಇರ್ಬೋದು, ಆಟ ಆಡೋವರಿಗೆ ಒಂದು ತಕ್ಕ ಪಾಠ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಮೇಡಮ್.
ಹ್ಮ್ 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 ಇವಾಗ ಇದು ಕಂಚಿನ ಪ್ರತಿಮೆ ಅಂತ ಅನ್ಕೊಂಡು ಬಣ್ಣ ಎಲ್ಲ ಬಡಿತಾ ಇದ್ರು ಅಂತ ಹೇಳ್ತಾ ಇದ್ರು ಆಗ. ಈಗ ಈ ಪ್ರತಿಮೆದು ಕತೆ ಏನಾಗಿದೆ ಅಂತ, ಹೇಗಿದೆ ಈಗ ಸ್ಥಿತಿ?
ಹೌದು. ಇಲ್ಲ, ಅದು ಯಾವಾಗ ನಾವು ಹೋರಾಟ ಮಾಡಿದ್ಮೇಲೆ ಅವರು ಅರ್ಧ ಕಟ್ ಮಾಡಿ ತೆಗ್ದ್ರು, ಅದು ಹಾಗೆ ಇದೆ, ಅರ್ಧ ಪೋರ್ಷನ್ ಅಲ್ಲೇ ಇದೆ.
ಹ್ಮ್ ಹ್ಮ್
ಮತ್ತೆ ಅರ್ಧ ಹೋಗಿದ್ದಕ್ಕೆ ನಾನು ಮತ್ತೆ ಆರ್ ಟಿ ಐಲಿ ನಿರ್ಮಿತಿ ಕೇಂದ್ರದಿಂದ ಕೇಳಿದ್ದೆ. ಸೊ ಅದಕ್ಕೆ ನಿನ್ನೆ ಅವರು ಡಾಕ್ಯುಮೆಂಟ್ಸ್ ಕಳಿಸಿದ್ದಾರೆ, ಏನಂದ್ರೆ ನಮ್ಮ ಹತ್ರ ಯಾವುದೇ ಮಾಹಿತಿ ಇಲ್ಲ ಅಂತ.
ಹ್ಮ್
ಈವನ್ ಸರ್ಕಾರಕ್ಕೆ ಕೂಡ ಮೂರ್ತಿ ತೆಗಿಲಿಕ್ಕೆ ಅವರು ಬರ್ದೂ ಇಲ್ಲ. ನಾವೇನು ಹದ್ನಾಲ್ಕು ಜನ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ, ಅದರ ನಂತರ ನಮ್ಗೆ ಭರವಸೆ ಕೊಟ್ಟಿದ್ರು, ನಾವಿದ್ನ ತನಿಖೆ ಮಾಡಿಸ್ತೀವಿ, ನಾವು ಚೆಕ್ ಮಾಡಿಸ್ತೀವಿ, ಅದರ ಗುಣಮಟ್ಟ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು ಡಿ ಸಿ ಅವರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಯಾವುದೇ ರೀತಿ ಸರ್ಕಾರಕ್ಕೆ ಬರೀಲೇ ಇಲ್ಲ. ಮಾಧ್ಯಮ ಮುಂದೆ ಬಂದು ಮಾಧ್ಯಮದವ್ರ ಹತ್ರ ಹೇಳಿಕೆ ಕೊಡೋದೇನಂದ್ರೆ, ಇಲ್ಲ ನಾನು ಸರ್ಕಾರಕ್ಕೆ ಬರ್ದಿದ್ದೀನಿ, ಕಾರ್ಯದರ್ಶಿ ಅವರಿಗೆ ಬರ್ದಿದ್ದೀನಿ ಅಂತ. ಸೊ ಅದನ್ನ ಮಾಹಿತಿ ಹಕ್ಕು ಮೂಲಕ ತೆಗೆದು ನೋಡಿದಾಗ ನಿರ್ಮಿತಿ ಅವರದ್ದು ಲೆಟರಲ್ಲೇ ಕೊಡ್ತಾರೆ ದಟ್ ಇದನ್ನ ನಾವು ಯಾವುದೇ ಮಾಹಿತಿ ನಮ್ಮ ಹತ್ರ ಇಲ್ಲ.
ಹ್ಮ್
ಅಂಡ್ ಮೂರ್ತಿ ಅಲ್ಲಿ ಇರ್ಲಿಲ್ಲ ಯಾವಾಗ ಅಂದ್ರೆ ಹದಿಮೂರನೇ ತಾರೀಕಿಗೆ.
ಹ್ಮ್
ಆದ್ರೆ ಇಪ್ಪತ್ತೆಂಟನೇ ತಾರೀಕಿಗೆ ಪ್ರವಾಸೋದ್ಯಮಕ್ಕೆ ಅಷ್ಟೇ ಡಿ ಸಿ ಅವ್ರು ಲೆಟರ್ ಮಾಡಿದ್ದಾರೆ, ಈ ತರ ಅಲ್ಲೆಲ್ಲ ಹೋರಾಟ ಆಗ್ತಾ ಇತ್ತು, ಹಾಗಾಗಿ ಮುಂದಿನ ನಿಮ್ಮ ಏನು ಇದಿದೆ ಪರಿಶೀಲನೆ ಅದ್ರ ನಿಮ್ಮ ಅವಗಾಹನೆಗೆ ತರಿಸ್ ಕೊಡಲಾಗಿದೆ ಅಂತ ಅಷ್ಟೇ ಕೊಟ್ಟಿದ್ದಾರೆ, ಬಿಟ್ರೆ ಯಾವುದೇ ರೀತಿ ಕಾರ್ಯದರ್ಶಿಗೆ ಬರ್ದಿರ್ಲಿಲ್ಲ.
ಹ್ಮ್ ಹ್ಮ್
ಇವಾಗ ಇದೊಂದು ಏನು ಇವಾಗ ಇನಿಷಿಯೇಟಿವ್ ತಗೊಂಡಿದ್ದಾರೆ, ಅದನ್ನ ಸಿಒಡಿಗೆ ಕೊಡ್ಬೇಕು ಅನ್ನೋದು ನಾವು ಅದನ್ನ ಸ್ವಾಗತಿಸ್ತೇವೆ ಮೇಡಮ್. ಅದೇ ಸೇಮ್ ಟೈಮ್ ನಾವು ಕೋರ್ಟಿಗೂ ಕೂಡ ಹೋಗ್ತೇವೆ, ಯಾಕಂದ್ರೆ ಇನ್ನೂ ಕೂಡ ಇಂಥ ಭ್ರಷ್ಟಾಚಾರ ಮುಂದೆ ನಡೀಲೂಬಾರ್ದು, ದೇವರ ವಿಷಯದಲ್ಲಿ ಯಾರು ಆಟ ಆಡ್ಲೂಬಾರ್ದು ಮೇಡಮ್.
ಹ್ಮ್ ಹೌದು, ನಿಜಕ್ಕೂ ಕೂಡ ಧಾರ್ಮಿಕ ಭಾವನೆಗಳನ್ನ ಇಟ್ಕೊಂಡು ಈ ರೀತಿ ರಾಜಕಾರಣಿ ಮಾಡಿ ರಾಜಕಾರಣಿಗಳು ಮಾಡ್ತಾ ಇರೋದು ತಪ್ಪು. ಇಲ್ಲಿವರೆಗೂ ಕೂಡ ಜನರು ಮೋಸ ಹೋಗಿದೆ ಸಾಕು, ಇನ್ನೂ ಕೂಡ ಮೋಸ ಹೋಗಬಾರ್ದು ಅನ್ನೋದೇ ನಮ್ಮ ಕಳಕಳಿ. Thank you madam ಇಷ್ಟೊತ್ತು ಮಾತನಾಡಿದ್ದಕ್ಕೆ.
Thank you ma'am.
S, TV ಫೈವ್ನ ನಿರ ನಿರಂತರ ವರದಿಗೆ ಈಗ ಒಂದು ಶ್ರಮಕ್ಕೆ ಪ್ರತಿಫಲ ಸಿಕ್ಕಂತಾಗಿದೆ. ಸಿ ಎಂ ಸಿದ್ದರಾಮಯ್ಯನವರು ಸಿ I ಡಿಗೆ ಇದನ್ನ ಹಸ್ತಾಂತರ ಕೂಡ ಮಾಡಿದ್ದಾರೆ. Parashurama Theme Park ಹಗರಣ ಏನಿದೆ, ದಿನೇ ದಿನ ಕೂಡ ಅನುಮಾನಗಳು ಹೆಚ್ಚಾಗ್ತಾ ಇದ್ವು, ಪ್ರತಿಮೆ ಶಿಥಿಲಗೊಳ್ತಾ ಇತ್ತು, ಫೈಬರ್ನದ್ದು ಅಂತ ಅನೇಕರು ಕೂಡ ಆರೋಪ ಮಾಡ್ತಾ ಇದ್ರು. ಈಗಾಗಲೇ ನಮ್ಮ ವರದಿಗಾರರು ಕೂಡ ಹೇಳಿದಂತೆ ಒಂದು ಸಾವಿರ ಶಂಖಗಳನ್ನ ಬಳಸ್ಕೊಂಡು ಆ ಶಂಖಗಳನ್ನ ಊದುವ ಮೂಲಕ ಬಹಳ ಅದ್ಧೂರಿಯಾಗಿ ಇದೊಂದು ಓಪನ್ ಮಾಡಲಾಗಿತ್ತು, ಉದ್ಘಾಟನೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಜನರು ಕೂಡ ನಮ್ಮ ಆರಾಧ್ಯ ದೈವ ಪರಶುರಾಮನ ಪ್ರತಿಮೆ ರೆಡಿ ಆಯಿತು ಅಂತೂ ಇಂತೂ ಅಂತ ತುಂಬಾ ಜನರು ಖುಷಿ ಪಟ್ಟಿದ್ರು. ಆದ್ರೆ ಅದು ಕಂಚಿನ ಪ್ರತಿಮೆ ಅಲ್ಲ, ಫೈಬರ್ನದ್ದು ಅಂತ ಗೊತ್ತಾದಾಗ ಎಲ್ಲರೂ ಕೂಡ ನಿರಾಶವಾದಿಗಳಾಗಿ ಹೋಗ್ಬಿಟ್ರು.